ನಮಸ್ಕಾರ ಕರ್ನಾಟಕ ನಾಡ ಸಮಸ್ತ ಜನತೆಗೆ. ಇವತ್ತಿನ ದಿನ ಚಕ್ಲಿ ರೆಸಿಪಿ ತೋರ್ಸಕತ್ತೀನಿ ನೋಡ್ರಿ. ಎಷ್ಟು ಪರ್ಫೆಕ್ಟಾಗಿ ಬಂದವು. ಹೆಂಗೆ ಕೈ ಹಿಡಿದು ಹಿಂಗೆ ಒತ್ತು ಭಾಳ ಭಾರ ಹಾಕದೆ ಇದನ್ನು ಸ್ವಲ್ಪ ಬರೀ ಕೈಯಾಗ ಹಿಡಿದ್ರೆ ಮುರ್ಲಿಕತ್ತಾವು. ಎಷ್ಟು ಚಂದ ಪರ್ಫೆಕ್ಟಾಗಿ ಬಂದವು ನೋಡ್ರಿ. ಶೇಪ್ನ ಎಷ್ಟು ಚಂದ ಬಂದಾವ ರೀ, ಮ್ಯಾಗ ಮುಳ್ಳು ಮುಳ್ಳುಗತ್ಲೆ. ಈ ರೀತಿಯಾಗಿ ಚಕ್ಲಿ ಯಾವ ರೀತಿ ಮಾಡೋದಂತ ಹೇಳ್ತೀನಿ, ಬರ್ರಿ ನೋಡಮು. ನಾನಿಲ್ಲಿ ಒಂದು ಸೊಲಿಗೆ ಅಕ್ಕಿನ ಸ್ವಚ್ಛ ಮಾಡ್ಕೊಂಡ್ರೆ ತೊಗೊಂಡಿನಿ, ತೊಳೆದೀನಿ ರೀ. ಇವು ಒಂದು ಏಳೆಂಟು ನೀರಾಗ ಸ್ವಚ್ಛವಾಗಿ ತೊಳೆದು ನೀರೆಲ್ಲ ಜಾನಸ್ಬೇಕು. ನೀರು ಅದ್ರಾಗ ಏನು ಉಳಿಬಾರ್ದು. ಆ ರೀತಿಯಾಗಿ ಎಲ್ಲ ಸಾಣಿಗೆ ಒಳಗೆ ಹಾಕ್ಕೊಂಡು ಸೋಸ್ಕೊಂಡು ತಕ್ಕೋಬೇಕು. ತೊಳೆದಿರೋ ಅಕ್ಕಿಯನ್ನು ಒಂದು ಬಟ್ಟೆ ಒಳಗೆ ಹಾಕಿ ಅದ್ರ ಮೇಲೆ ಒಳಗಡೆ ನೆರಳಾಗೆ ಒಣಹಾಕಬೇಕು. ನೆರಳಾಗಿ ಒಣಹಾಕ್ಲಿಕತ್ತೀನಿ. ಮನೆಗೆ ಒಣಹಾಕೀನಿ ನಾನು, ಹೊರಗೆ ಹಾಕಿಲ್ಲ. ಇಲ್ಲಿ ನೆರಳಾಗೆ ಅರ್ಥವು ತಳ್ಳಗೆ ಹಾಕಬೇಕು. ನಾನು ಕೆಜಿ ಲೆಕ್ಕದಲ್ಲಿ ಹೇಳಬೇಕಾದ್ರೆ 2 ಕೆಜಿ ಅಕ್ಕಿ ಆತವು. ನಾನು ಒಂದು ಸಲಿಗೆ ತೊಗೊಂಡಿನಿ, 2 ಕೆಜಿ ಆಗ್ತಾವು. ಈ ರೀತಿಯಾಗಿ ತೆಳ್ಳಗೆ ಒಣಗಿ ಹಾಕಬೇಕು. 2 ದಿನ ಒಣಗಬೇಕು. ಚೆಂದಾಗಿ ಒಣಗದು ಅಂದ್ರೆ ಹಿಟ್ಟು ಚಂದ ಬೀಳ್ತದೆ ನೋಡ್ರಿ. ಈ ರೀತಿಯಾಗಿ ಒಣಹಾಕಿನಿ. ಇದು ತೆಳ್ಳಗೆ ಒಣಹಾಕಿದ್ರೆ ಒಂದು ಸ್ವಲ್ಪ ಜಲ್ದಿ ಒಣಗ್ತಾವು. ಪೂರ್ತಿ ಡ್ರೈ ಆಗಬೇಕು ಇವು ಅಕ್ಕಿ. ಅಕ್ಕಿ 2 ದಿನ ಒಣಗಿದ ಮೇಲೆ ನಾನು ಇಲ್ಲಿ ಹಾಕಿ ಹುರ್ಲಿಕತ್ತೀನಿ ನೋಡ್ರಿ, ತವ್ಯಾಗ ಹಾಕಿ. ಆದ್ರೆ ಭಾಳ ಕೆಂಪಾಗುವಂಗೆ ಹುರಿಬಾರ್ದು. ಅಕ್ಕಿ ಒಂದು ಸ್ವಲ್ಪ ಅರಳದಂಗೆ ಆಗ್ತಾವಲ್ಲ, ಆ ರೀತಿಯಾಗಿ ಇನ್ನೂ ಹುರಿದ ಮೇಲೆ ಅದು ಇನ್ನೂ ಸ್ವಲ್ಪ ಕಲರ್ ಜಾಸ್ತಿ ಬರ್ತದೆ ಬೆಳ್ಳಗಾಗಿ. ಆ ರೀತಿಯಾಗಿ ಹುರ್ಕೋಬೇಕು. ಭಾಳ ಕೆಂಪಗಾಗುವಂಗೆ ಹುರಿಬಾರ್ದು. ಈ ರೀತಿಯಾಗಿ ಅಷ್ಟು ಅಕ್ಕಿಯನ್ನು ಹುರ್ಕೋಬೇಕು ನಾವು ಚೆಂದಾಗಿ ತವಿ ಮೇಲೆ. ಇಲ್ಲಿ ನೋಡ್ಬೋದು, ಚೆಂದಾಗಿ ಹುರಿದಾವು ಈಗ. ಈ ರೀತಿಯಾಗಿ 2 ಕೆಜಿ ಅಕ್ಕಿಯನ್ನು ನಾನು ಚೆಂದಾಗಿ ಹುರ್ಕೋತೀನಿ ರೀ ಈಗ. ಈಗ 2 ಕೆಜಿ ಅಕ್ಕಿಗೆ ಅರ್ಧ ಕೆಜಿ ಪುಟಾಣಿಯನ್ನು ಸ್ವಲ್ಪ ಹುರಿದು ಹಾಕಿನಿ. ಆಮೇಲೆ ಒಂದು ಅರಿಶಿನ ಬೇರೆ ಕುಟ್ಟು ಹಾಕಿನಿ, ಜೀರಿಗೆ, ಆಮೇಲೆ ಧನಿಯಾ ಏನಂತೀವಲ್ಲ ಕೊತ್ತಂಬರಿ ಬೀಜ ಅದು ಹಾಕಿನಿ. ಆಮೇಲೆ ಅವಲಕ್ಕಿ ಒಂದು ಬೊಗಸೆ ಇಟ್ಟು ಅದನ್ನು ಬೆಚ್ಚಗೆ ಮಾಡಿ ಹಾಕಿನಿ. ಇದಿಷ್ಟನ್ನು ಹಾಕಬೇಕು ನಾವು. ಓಮ್ ಕಾಳನ್ನು ಹಾಕಬೇಕು. ಓಮ್ ಕಾಳು ಹಾಕಿ ನಾನು ಅಜ್ವಾಯಿನು. ಈಗ ನಾನು ಬಿಸ್ಕೊಂಡು ಬಂದಿದ್ರನ್ನ 2 ಬೊಗಸೆ ಅಷ್ಟು ತೊಗೊಂಡೀನಿ ರೀ ಪರಾತ್ ನಾನು ನಾದ್ಲಕ್ಕ. ಒಮ್ಮೆ ಭಾಳ ಆದ್ರೆ ನಾದ್ಲಕ್ಕ ಆಗಂಗಿಲ್ಲ. ಈಗ ನಾನಿಲ್ಲಿ ಹಿಟ್ಟಿನಲ್ಲಿ ಎಳ್ಳು ಹಾಕ್ಲಕತ್ತೀನಿ. ಎಳ್ಳು ಹಾಕಬೇಕು. ಎಳ್ಳು ಹಾಕಿದ್ರೇ ಚಂದ ಕಾಣಿಸ್ತಾವೆ ಚಕ್ಲಿ, ಇಲ್ಲಾಂದ್ರೆ ಚಂದ ಅನ್ಸಂಗಿಲ್ಲ. ಎಳ್ಳು ಹಾಕಿದ್ಮೇಲೆ ನಮ್ಗೆ ಎಷ್ಟು ಉಪ್ಪು ಖಾರ ಬೇಕು ನೋಡು, ಅಷ್ಟು ಆ ಲೆವೆಲಿಗೆ ಉಪ್ಪು ಖಾರ ಹಾಕಬೇಕು. ನಿಮ್ಮ ಟೇಸ್ಟಿಗೆ ತಕ್ಕಂಗೆ ಹಾಕ್ರಿ ನೀವು. ನಾನಿಲ್ಲಿ ಖಾರ ಹಾಕ್ಲಕತ್ತೀನಿ ಒಂದು 4-5 ಚಮಚದಷ್ಟು, ಅಂದರೆ ಟೀ ಸ್ಪೂನ್ ಏನಂತೀವಲ್ಲ ಆ ಸ್ಪೂನ್ಲೆ ಒಂದು 4-5 ಚಮಚ ಹಾಕಬೇಕು, ಅಷ್ಟು ಖಾರ ಹಾಕ್ಲಕತ್ತೀನಿ. ಆಮೇಲೆ ಉಪ್ಪು ಹಾಕಬೇಕು. ಇದಕ್ಕೆ ಎಣ್ಣೆ ಕಾಸ್ಕೊಂಡು ಇಟ್ಕೋಬೇಕು. ಮೊದ್ಲು ಎಣ್ಣೆ ಹಾಕಬೇಕು. ಒಂದು ಸ್ವಲ್ಪ ಎಣ್ಣೆ ಕಾಯಿಸಿದ ಹಾಕಿದೆವು ಅಂದ್ರೆ ಚಕ್ಲಿ ಚೆಂದಾಗೆ ಬರ್ತಾವೆ ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಉಪ್ಪನ್ನು ನಾನು ಇಲ್ಲಿ ಒಂದು 2-3 ಚಮಚದಷ್ಟು ಹಾಕ್ಲಕತ್ತೀನಿ. ಯಾಕಂದ್ರೆ ಹಿಟ್ಟು ಸ್ವಲ್ಪ ತೊಗೊಂಡಿನಿ ನಾನು ನಾದ್ಲಕ್ಕೆ ಈಗ, ಅದಕ್ಕೆ ಸದ್ಯಕ್ಕೆ ಎಷ್ಟು ತೊಗೊಂಡಿನಿ ಅದಕ್ಕೆ ತಕ್ಕಷ್ಟೇ ಹಾಕ್ಲಕತ್ತೀನಿ ಉಪ್ಪು. ಉಪ್ಪು ಹಾಕಿದ್ಮೇಲೆ ನೀವು ಎಲ್ಲ ಮಿಕ್ಸ್ ಮಾಡಿಕೊಂಡು ಅದೇನು ನಾವು ಕಾಯಿಸಿ ಇಟ್ಟಿರ್ತೀವಲ್ಲ ಅಡುಗೆ ಎಣ್ಣೆ, ಆ ಎಣ್ಣೆಯನ್ನು ಅದ್ರಾಗ ಮಿಕ್ಸ್ ಮಾಡ್ಕೋಬೇಕು ಚೆಂದಾಗಿ ಎಲ್ಲ ಕಡೆ ಬರೋಂಗೆ. ಅದನ್ನು ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಬಿಸಿನೀರು ಕಾಸಿಟ್ಕೊಂಡು, ಬಿಸಿನೀರು ಕಾಸಿದ ಬಿಸಿನೀರ್ಲೇ ಚೆಂದಾಗಿ ನಾದ್ಕೋಬೇಕು. ನಾವು ಯಾವ ರೀತಿಯಾಗಿ ಚೆಂದಾಗಿ ಚರ ಚರ ನಾದ್ಕೋತೀವಲ್ಲ ಆವಾಗ ಚೆಂದಾಗಿ ಬರ್ತಾವು. ಇಲ್ಲ ನಾದ್ಕೊಳ್ಳೋದು ನಾವು ಅರ್ಧಂಬರ್ಧ ನಾದ್ಕೋಬಾರ್ದು. ಗಟ್ಟಿಯಾರೆ ಭಾಳ ಗಟ್ಟಿನೂ ನಾದ್ಕೋಬಾರ್ದು, ಭಾಳ ಅಳಸಾಗಿ ಅಂದ್ರೆ ಭಾಳ ಮೆತ್ತಗಾಗಿನೂ ನಾದ್ಕೋಬಾರ್ದು. ಮೀಡಿಯಮ್ ಆಗಿರಬೇಕು. ನಾದ್ಕೊಳ್ಳೋವಾಗ ಮಾತ್ರ ಭಾಳ ಪರ್ಫೆಕ್ಟಾಗಿ ಎಲ್ಲ ಭಾರ ಹಾಕಿ ಚೆಂದಾಗಿ ನಾದ್ಕೋಬೇಕು. ಚೆಂದಾಗಿ ನಾದ್ಕೊಂಡ್ರೇ ಚಕ್ಲಿ ಚಂದ ಬರ್ತಾವೆ. ನಾವೆಲ್ಲ ಹಾಕಿ ನಾದ್ಕೊಳ್ಳೋದು ಚೆಂದಾಗಿ ನಾದಲಿಲ್ಲ ಅಂದ್ರೆ ಚಕ್ಲಿ ಚೆಂದಾಗಿ ಬರೋಕ್ಕೆ ಸಾಧ್ಯನೇ ಇಲ್ಲ.
ಇಲ್ದಿದ್ರೆ ಚೆಂದಾಗೆ ಚಕ್ಲಿ ಆಗಲಿಲ್ಲ ಅಂದ್ರೆ ಕಟ್ ಆಗಿಬಿಡ್ತಾವೆ. ಮಧ್ಯದಾಗ ಹೆಂಗೆ ಕಟ್ ಆಗ್ತಾವಲ್ಲ, ಅವು ಜಿಗಿ ಇರಲಿಲ್ಲ ಅಂದ್ರೆ ಆಗ್ತಾವೆ. ನಾವು ಚೆಂದಾಗೆ ಜಿಗಿ ಬರುವಂಗೆ ನಾದ್ಕೋಬೇಕು. ಅದಕ್ಕೆ ಬಿಸಿನೀರು ಹಾಕಬೇಕು. ತಣ್ಣೀರು ಹಾಕೋಕ್ಕಿಂತ ಈಗ ಬಿಸಿನೀರು ಹಾಕಿದ್ರೆ ಇನ್ನೂ ಚೆಂದಾಗಿ ಜಿಗಿ ಬರ್ತದೆ ಹಿಟ್ಟು. ನೋಡಿರಿ, ನಾ ಇಲ್ಲಿ ಇಷ್ಟು ನದ್ಕೊಂಡಿನಿ ನೋಡಿರಿ ನಾ ಹಿಟ್ಟಿದ್ದು. ಇದು 3 ಬೇಡ 4 ಸಾರಿ ಚಕ್ಲಿ ಉರುಳ ಹಾಕಿದ್ರೆ ಖಾಲಿ ಆಗಿಬಿಡ್ತದೆ. ಅಷ್ಟೇ ನಾದ್ಕೊಂಡಿನಿ, ಭಾಳ ನಾದ್ಕೊಂಡಿಲ್ಲ ನಾ. ಮತ್ತು ಬೇಕಂದ್ರೆ ಮತ್ತೆ ಮಾಡ್ಕೊಳಕ್ಕೆ ಬರ್ತದೆ. ಈ ರೀತಿಯಾಗಿ ನಾದ್ಕೊಂಡು ಇಡಬೇಕು. ಈಗ ಎಣ್ಣೆ ಕಾಸ್ಲಿಕ್ಕೆ ಇಟ್ಟಿದ್ದೆ ನಾನು ಈ ಕಡೆ ಸೈಡಿಗೆ. ಹಾಗೆ ಎಣ್ಣೆ ಕಾಯ್ದದ. ಈಗ ಇನ್ನು ಚಕ್ಲಿ ಮಾಡಿ ಒಂದು ಒಂದು ಅದ್ರಾಗ ಹಾಕಬೇಕು. ಎಣ್ಣೆ ಕಾಯ್ತದ ನೋಡ್ಬೇಕು, ಮೊದಲು ಒಂಚೂರು ಒಗೆದು ನೋಡಬೇಕು. ಇಲ್ಲಾಂದ್ರೆ ಎಣ್ಣೆ ಕಾಯ್ಲಾರ್ದೇ ಹಾಕಿದ್ರೆ ಹಿಟ್ಟೆಲ್ಲ ಹಾಳಾಗಿಬಿಡ್ತದೆ. ಈಗ ನಾವು ಮಾಡಿಟ್ಕೊಂಡಂಥ ಹಸಿ ಚಕ್ಲಿಯನ್ನು ಕರಿಬೇಕು ಎಣ್ಣೆಗೆ ಹಾಕಿ. ಈಗ ಹಾಕ್ಲಿಕತ್ತೀನಿ ನೋಡಿರಿ ನಾನು. ಚಂದ ಕೈದದ. ಈಗ ಭಾಳ ಜೋರು ಇಡಬಾರ್ದು ಈಗ ಫ್ಲೇಮ್ ಹಾಕಾಗ. ಒಂದು ಸ್ವಲ್ಪ ಸಣ್ಣ ಉರಿ ಒಳಗಿಟ್ಟು ಹಾಕಿ ಆಮೇಲೆ ಒಂಚೂರು ಜೋರು ಮಾಡ್ಬೋದು. ಇದು ಒಂದು ಸೈಡ್ ಚೆಂದಾಗಿ ಬೆಂದ ಮೇಲೆ ಆಮೇಲೆ ಇನ್ನೊಂದು ಸೈಡಿಗೆ ಹಾಕಬೇಕು. ಅದು ಚೆಂದಾಗಿ ಒಂದು ಸೈಡ್ ಬೇಯಲಾರ್ದೇ ಇನ್ನೊಮ್ಮೆ ಹಿಂಗೆ ಹಸಿ ಇರೋದ್ರಾಗೆ ನಾವು ಹಾಕ್ಕೊಳಕತ್ತೀವಿ ಅಂದ್ರೆ ಹರ್ಕೊಂಡು ಬಿಡ್ತಾವೆ ಅವು, ಹರಿದು ಬಿಡ್ತಾವೆ. ಹಾಗಾಗಿ ಒಂದು ಸೈಡ್ ಮೊದಲು ಚೆಂದಾಗಿ ಬೇಯಬೇಕು, ಆಮೇಲೆ ಇನ್ನೊಂದು ಸೈಡಿಗೆ ಹಾಕ್ಲಿಕ್ಕೆ ಬರ್ತದೆ ಚಕ್ಲಿ. ನೋಡ್ರಿ, ಈಗ ಒಂದು ಸೈಡ ಬೆಂದದ ಇದು. ಮ್ಯಾಗ ತಾನೇ ಬರ್ತಾವೆ, ಎಣ್ಣೆ ಮೇಲೆ ತಾನೇ ಮೇಲೆ ತೇಲಾಡ್ತಾವೆ. ಆ ರೀತಿ ಈಗ ನಾ ಏನು ಮಾಡ್ಲಕತ್ತೀನಲ್ಲ, ಈ ರೀತಿಯಾಗಿ ಮಾಡಿದ್ರೆ ಕಟಿ ಕಟಿ ಅಂದ್ರೆ ಬಿರುಸಾಗಿ ಹತ್ತಾವು. ಈ ರೀತಿಯಾಗಿ ಆದ್ಮೇಲೆ ಒಂದು ಸಾರಿ ತಿರುವು ಹಾಕೊಂಡು ಬಿಡ್ರಿ. ಈಗ ಎರಡನೇ ಸಾರಿ ಇನ್ನೊಂದು ಸಾರಿ ಅದು ಬೇಯ್ತಂದ್ರೆ ತೆಗಿಲಿಕ್ಕೆ ನಡೀತದೆ, ಚೆಂದಾಗಿ ಕರಿತಾವು ಅವು. ಈಗ ನೋಡ್ರಿ, ಇವು ಚಕ್ಲಿ ಚೆಂದಾಗಿ ಕರ್ದಾವ. ಈಗ ಇದನ್ನು ತಕ್ಕೋತೀನಿ ಈ ಕಡೆಕ. ಭಾಳ ಕೆಂಪಗಾಗಂಗು ಇದು ಮಾಡಬಾರ್ದು, ಯಾಕಂದ್ರೆ ನಾ ಇದ್ರಾಗ ಒಂದು ಸ್ವಲ್ಪ ಅರಿಶಿನ ಅಂದ್ರೆ ಅರ್ಶಿನ ಬೇರೆ ಹಾಕಿನಲ್ಲ, ಈ ರೀತಿಯಾಗಿ ಕಾಣ್ಲಿಕತ್ತಾವ. ನೀವು ಬೇಕಾದ್ರೆ ಅರ್ಶಿನ ಬೇರೆ ಹಾಕ್ಲಾರ್ದೇ ಮಾಡಿದ್ರೂ ನಡೀತದ. ಈ ರೀತಿಯಾಗಿ ಬ್ರೌನ್ ಕಲರ್ ಬರುವಂಗೆ ಕರ್ಕೋಬೇಕು. ಈಗ ಇವು ತೆಗೆದು ಪರ್ಫೆಕ್ಟಾಗ್ಯಾವ ನೋಡ್ರಿ, ಎಷ್ಟು ಚಂದ ಕಾಣಿಸ್ಲಿಕತ್ತಾವು. ನೀವು ಇದು ಉಳ್ದಿದ್ದ ಚಕ್ಲಿಯನ್ನು ಇದೇ ರೀತಿಯಾಗಿ ಕರಿಬೇಕು. ನಾನು ಇದರಲ್ಲಿ ಯಾವುದೇ ಚಕ್ಲಿಗೆ ಹಾಕುವಂಥ ಪೌಡ್ರ್ ಅಂದರೆ ಟೇಸ್ಟಿಂಗ್ ಪೌಡ್ರ್ ಅದೇನೂ ಹಾಕಿಲ್ಲ ನಾನು. ಈಗ ನಿಮ್ಗೆ ನಾ ಎಲ್ಲ ತೋರಿಸೇ ಬಿಟ್ಟು ನಾನು ಮಾಡುವಾಗ ಯಾವ್ಯಾವ ರೀತಿ ಮಾಡಬೇಕು ಮತ್ತು ಏನು ಹಾಕ್ಬೇಕು ಅನ್ನೋದು. ನೋಡ್ರಿ, ಇಲ್ಲಿ ಎಷ್ಟು ಕ್ರಿಸ್ಪಿಯಾಗಿ ಬಂದವು, ಎಷ್ಟು ಚೆಂದಾಗಿ ಕೈಲಿ ಹಿಂಗೆ ಮುಟ್ಟಿದ್ರೆ ಮುರ್ಲಿಕತ್ತಾವು. ಈ ರೀತಿಯಾಗಿ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬರ್ಬೇಕಂದ್ರೆ ನಾನು ಹೇಳ್ದಂಗೆ ಪರ್ಫೆಕ್ಟಾಗಿ ಬರ್ಬೇಕಂದ್ರೆ ಈ ರೆಸಿಪಿ ನಾನು ಹೇಳಿದಂಗೆ ಮಾಡಿರಿ. ಮತ್ತು ಎಷ್ಟು ಚಂದ ಅದ್ರದ್ದು ಇದನ್ನು ಎಷ್ಟು ಚಂದ ಬಂದಾವೆ ನೋಡಿರಿ. ರೌಂಡ್ ಶೇಪ್ನು ಭಾರಿ ಚಂದ ಬಂದವು ಮತ್ತು ಕಲರ್ಫುಲ್ನು ಅನಿಸ್ಲಿಕತ್ತಾವ, ಭಾರಿ ಸೂಪರ್ ಆಗ್ಯಾವು. ಉಪ್ಪು ಖಾರ ಮಾತ್ರ ಕರೆಕ್ಟಾಗಿ ಹಾಕ್ಕೋಬೇಕು ನೀವು, ಅಂದ್ರೆ ನಿಮ್ಮ ಟೇಸ್ಟಿಗೆ ತಕ್ಕಂಗೆ ಹಾಕ್ಕೋಬೇಕು. ನಾವು ಒಂದು ಸ್ವಲ್ಪ ಕಡಿಮೆ ತಿಂತಿರ್ತೀವಿ, ಒಬ್ರು ಹೆಚ್ಚಿಗೆ ತಿಂತಿರ್ತಾರೆ ಖಾರ ಉಪ್ಪು. ಹಾಗಾಗಿ ಈ ರೆಸಿಪಿ ನಿಮ್ಗೆ ಹೆಂಗೆ ಅನ್ನಿಸ್ತು ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಮತ್ತು ಮುಂದಿನ ವ್ಲಾಗ್ದಾಗ ಸಿಗ್ತೀನಿ. ನಮಸ್ಕಾರ ರೀ.